ಇವತ್ತು ಹೊಸದಾಗಿ, ಮೊದ್ಲು ಈಗಾಗಲೇ ಹಳೇದು ಆಗಿತ್ತು, ಆ, ಬೇರೆ ಕಾರಣಾಂತರಗಳಿಂದ ಹೊಸದಾಗಿ ಮಾಡ್ಬೇಕಂತ ಹೇಳಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯರವರ ನಿರ್ಧಾರ ಮಾಡಿ ಈ ಒಂದು ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದೆ. ಬರೀ ಜಾತಿ ಗಣತಿ ಅಷ್ಟೇ ಅಲ್ಲ, ಇದರಲ್ಲಿ ಬಹಳಷ್ಟು ಮುಖ್ಯವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿ ಏನಿದೆ, ಈ ಒಂದು ಆರ್ಥಿಕ ಮ- ಪ್ರತಿಯೊಂದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಬಸವಣ್ಣ ಇರ್ಬೋದು, ಗೌತಮ ಬುದ್ಧ ಇರ್ಬೋದು, ಸಂವಿಧಾನ ಬರೆದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇರ್ಬೋದು, ಅವರೆಲ್ಲರ ಆಶಯ ಸಮಾನತೆ. ಯಾಕಂದ್ರೆ ಇಲ್ಲಿ ಈ ದೇಶದಲ್ಲಿ, ಪ್ರಪಂಚದಲ್ಲಿ, ನಮ್ಮ ದೇಶ ಈಗ ನಮ್ಮ ಆಶಯಗಳಿದಾವೆ, ಅದರಲ್ಲಿ ನಮ್ಮ ದೇಶದಲ್ಲಿ ಸಂವಿಧಾನದ ಆಶಯಗಳ ಪರವಾಗಿ ಸಮ ಯಾರು ಬಡವರಿದ್ದಾರೆ, ಯಾರು ಶ್ರೀಮಂತರ, ಮನೆ ಇಲ್ಲ, ಇದೆಲ್ಲ ಒಂದು ಸಮೀಕ್ಷೆಯನ್ನ ಮಾಡಂತ ವ್ಯವಸ್ಥೆ. ಹಾಗಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಾ, ಬೇರೆ ಬೇರೆ ಜಾತಿನಲ್ಲಿರ್ಬೋದು, ಬೇರೆ ಬೇರೆ ಎಲ್ಲ ಕೆಲವೊಂದು ಚರ್ಚೆಗಳು ನಡೆದಿದೆ. ಈ ಚರ್ಚೆಗಳ ಮಧ್ಯನೂ ಕೂಡ ನಮ್ಮ ಸರ್ಕಾರ ಎಲ್ಲ ಜನಾಂಗಕ್ಕೂ, ಯಾಕಂದ್ರೆ ಜನಾಂಗದಲ್ಲಿ ಮೇಲ್ವರ್ಗ, ಕೆಳವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳು, ಎಲ್ಲ ಜಾತಿಗಳು ಇದ್ದ ಇದ್ದಂತ ಸಂದರ್ಭ ಬೇರೆ ಬೇರೆ ಮೇಲ್ವರ್ಗ ಜಾತಿ ಇರೋರು ಸಾಹುಕಾರ ಇದ್ದಾರೆ ಅಂತಾರೆ, ಆ ಜಾತಿನಲ್ಲೂ ಬಡವರಿದ್ದಾರೆ. ಯಾಕಂದ್ರೆ ಯಾವುದೇ ಮೇಲ್ವರ್ಗದವರು ಎಲ್ಲ ಸರಿಸಮಾನವಾಗಿಲ್ಲ. ಹಾಗಾಗಿ ಎಲ್ಲ ಜಾತಿನಲ್ಲಿರ್ತಕ್ಕಂಥ ಬಡವರಿಗೆ ಅವರಿಗೆ ಏ ಅವ್ರಿಗೆ ನ್ಯಾಯವನ್ನು ಕೊಡ್ಬೇಕಂದ್ರೆ ಅವ್ರು ಯಾವ ರೀತಿನಲ್ಲಿ ಇದ್ದಾರೆ. ಒಬ್ಬ ಇವತ್ತಿನ ದಿವಸ ನಮಗೆ ಒಬ್ಬ ಮನೆ ಸೈಟ್ ಇಲ್ಲ, ಮನೆ ಇಲ್ಲ ಅನ್ನೋರು ಇದ್ದಾರೆ. ಕೆಲವರು ಯಥೇಚ್ಛವಾಗಿ ಶ್ರೀಮಂತರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ನ್ಯಾಯ ಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸಮಾನತೆಯನ್ನ ಕೊಡ್ಬೇಕು ಅಂದ್ರೆ ಬಹಳಷ್ಟು ಈಕ್ವಲ್ ಆಗಿ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಯಾರು ಬಹಳ ಕೆಳಸ್ತರದಲ್ಲಿದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಯಾರು ಅವರಿಗೆ ಸೈಟ್ ಇಲ್ಲ, ಯಾರಿಗೆ ಮನೆ ಇಲ್ಲ, ಯಾರಿಗೆ ಜಮೀನಿಲ್ಲ, ಅವ್ರಿಗೆ ಕೊಡ್ಲಿಕ್ಕೆ ಏನಿಲ್ಲ ಪ್ರಯತ್ನಗಳನ್ನ ಮಾಡ್ಬೇಕಂತ ಹೇಳಿ ಸರ್ಕಾರ ನಿರ್ಧಾರ ಸಮೀಕ್ಷೆಯನ್ನ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಜನರಿಗೆ, ಎಲ್ಲಾ ಜಾತಿನಲ್ಲಿರ್ತಕ್ಕಂಥ ಜನರಿಗೆ, ಎಲ್ಲಾ ಒಂದು ಧರ್ಮದಲ್ಲಿರ್ತಕ್ಕಂಥ ಜನರಿಗೆ ನ್ಯಾಯ ಒದಗಿಸ್ಬೇಕು ಅನ್ನೋ ಒಂದು ದೃಷ್ಟಿ ಈ ಒಂದು ಸಮೀಕ್ಷೆ. ನಲ್ಲಿ ಈಗಾಗಲೇ ಹೇಳಿದ್ರು ನಮ್ಮ ತಹಸೀಲ್ದಾರ್ ಅವರು, ಒಟ್ಟಾರೆಯಾಗಿ ನಮ್ಮ ಚಳ್ಳಕೆರೆ ನಗರದಲ್ಲಿ ಹನ್ನೆರಡು.